ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ಕೊಡ್ತಾ ಇರೋದು ಕೇರಳ ಶೈಲಿಯ ಒಂದು ಆಪಮ್. ಇದನ್ನ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ನಾನಿಲ್ಲಿ ಫಸ್ಟಿಗೆ 3 ಲೋಟ ಬೆಳ್ತಿಗೆ ಅಕ್ಕಿನ ತೊಗೊಂಡಿದ್ದೀನಿ. ನಾನು ಇದನ್ನು ರಾತ್ರಿ ಫುಲ್ಲು ನೆನೆಸಿಟ್ಟಿದ್ದೀನಿ. ಒಂದು 6ರಿಂದ 7 ಗಂಟೆ ನೆನೆಸಿಡ್ಬೇಕು ಇದನ್ನು. ಇದಕ್ಕೆ ಫಸ್ಟು ನಾನು ಒಂದು ಮಿಕ್ಸಿ ಜಾರಲ್ಲಿ ಈ ಅಕ್ಕಿ ಏನಿದೆ ಅಕ್ಕಿನ ಹಾಕಿ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಳ್ಳೋಕ್ಕೆ ನಾನು ನೀರನ್ನ ಯೂಸ್ ಮಾಡ್ತಾಯಿಲ್ಲ. ಇದು ಕಾಯಿ ಒಡೆದಿರ್ತೀನಲ್ಲ, ಕಾಯಿ ಒಡೆದಿರುವಂಥ ನೀರಲ್ಲಿ ನಾನು ಚೆನ್ನಾಗಿ ನೈಸಾಗಿ ರುಬ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರ ನೈಸಾಗಿ ರುಬ್ಕೋಬೇಕು. ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಳ್ಳೋಣ. ಹಾಗೆ ಆದಮೇಲೆ ಲಾಸ್ಟಿಗೆ ಏನು ರುಬ್ತಿರಲ್ಲ ಅದನ್ನು ಒಂದು ಚಿಕ್ಕ ನಾನ್ ಸ್ಟಿಕ್ ಪ್ಯಾನಿಗೆ ಹಾಕ್ಕೊಳ್ಳೋಣ. ಪ್ಯಾನಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ. ಇದು ನೀರಿಗೆ ಹಾಕೋ ಮೇಲೆ ಇದನ್ನ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿ ಮಾಡಿ ಇದನ್ನು ಗಟ್ಟಿ ಮಾಡ್ಕೋಬೇಕು. ಕೈ ಬಿಡದೇ ಇರೋ ಹಾಗೆ, ಕೆಳಗಡೆ ತಳ ಹಿಡಿದೇ ಇರೋ ಥರ ನೀವು ತಿರ್ಸ್ಕೊತಾ ಇರಬೇಕು. ಹೀಗೆ ತಿರ್ಸಿ ತಿರ್ಸಿ ಇದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಇದು ಇವಾಗ ಹೀಗೆ ತಿರ್ಸ್ಕೊತಾನೆ ಇರಬೇಕು. ಕೈ ಬಿಟ್ಬಿಟ್ರೆ ಅದು ಅಲ್ಲಲ್ಲೇ ಗಂಟು ಗಂಟು ಥರ ಆಗುತ್ತೆ, ಕ್ಲೀನಾಗಿ ಬರೋದಿಲ್ಲ. ಹಾಗಾಗಿ ನೀವು ಇದನ್ನ ಕೈಯಲ್ಲಿ ಒಂದು ತಿರ್ಸ್ತಾನೆ ಇರಬೇಕು. ನೋಡಿ, ಇದು ಇವಾಗ ಈ ಥರ ತಿರ್ಸ್ತಾ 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 ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಇದನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಗಟ್ಟಿ ಮಾಡ್ಕೋಬೇಕು. ಅಂದರೆ ಜೋರು ಉರಿಯಲ್ಲಿ ಇಟ್ಟಾಗ ಜಾಸ್ತಿ ಬೇಗ ಅದು ಅಡಿ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಗಟ್ಟಿ ಮಾಡ್ಕೋಬೇಕು. ನೋಡಿ, ಇದು ಇವಾಗ ಈ ಥರ ನಾನು ಗಟ್ಟಿ ಮಾಡಿಟ್ಟಿದ್ದೀನಿ. ಇದನ್ನ ಒಂದು 10 ನಿಮಿಷ ಫುಲ್ಲು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ ನಾವು. 10 ನಿಮಿಷ ಆದಮೇಲೆ ಇದು ಯಾಕೆ ಅಂದರೆ ನಾವು ಕಾಯಿ ಜೊತೆ ಇದನ್ನು ಹಾಕಿ ರುಬ್ಕೋಬೇಕು. ಇವಾಗ ನಾನು ಅರ್ಧ ಗಡಿಯಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ ಇದಕ್ಕೆ. ಇವಾಗ ಏನು ತೆಂಗಿನ ತುರಿ ಇದೆ ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಲ್ಲೇನು ಹಿಟ್ಟು ಗಟ್ಟಿ ಮಾಡಿರ್ತೀವಲ್ಲ ಅದನ್ನ ಅದಕ್ಕೆ ಹಾಕಿ ಸ್ವಲ್ಪ ತೆಂಗಿನಕಾಯಿ ನೀರು ಇಲ್ಲ ಅಂದರೆ ನೀರನ್ನ ಕೂಡ ಯೂಸ್ ಮಾಡಿಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ನೋಡಿ, ಇದನ್ನ ನೈಸಾಗಿ ರುಬ್ಕೊಂಡ್ಮೇಲೆ ನಾನು ಆ ಹಿಟ್ಟು ಫಸ್ಟಿಗೆ ಏನು ರುಬ್ಬಿಟ್ಟಿದ್ದೆ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾನು 1 ಸ್ಪೂನಷ್ಟು ಸಕ್ಕರೆ, ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಕೆಲವರೆಲ್ಲ ಈಸ್ಟ್ ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಕಾಯಿನೇ ತುಂಬ ಹಾಕ್ಕೊಂಡಿರೋದ್ರಿಂದ ನಾನು ಈಸ್ಟ್ ಯೂಸ್ ಮಾಡ್ತಾಯಿಲ್ಲ. ಇನ್ನೊಂದು ಏನಂದರೆ ಹಿಟ್ಟನ್ನು ಗಟ್ಟಿ ಮಾಡಿ ಅದರಿಂದ ನೈಸಾಗಿ ರುಬ್ತೀವಲ್ಲ, ಹಾಗಾಗಿ ಈ ಆಪಮ್ ಅನ್ನೋದು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಈಸ್ಟ್ನ ಯೂಸ್ ಮಾಡಲ್ಲ. ಇದನ್ನ ಒಂದು 4ರಿಂದ 5 ಗಂಟೆ ನಾನು ಬಿಡ್ತೀನಿ ನಾನು ಈ ಹಿಟ್ಟನ್ನು ಅದು ಉಬ್ಬಿ ಬರೋಕ್ಕೆ. ನೋಡಿ, ಇಲ್ಲಿ 5 ಗಂಟೆ ಆದಮೇಲೆ ಈ ಥರ ಉಬ್ಬಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಫುಲ್ಲು ಉಬ್ಬಿ ಉಬ್ಬಿ ಬಂದಿದೆ. ಇದರಲ್ಲಿ ಅಪ್ಪ ತುಂಬ ಚೆನ್ನಾಗಿ ಬರತ್ತೆ.
ನಾವು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ನಾವು ಒಂದು ಪ್ಯಾನ್ ಏನಿದೆ, ನಾನ್ ಸ್ಟಿಕ್ ಪ್ಯಾನು, ಹಾಗೆ ಇದು ಬಾಣಲೆ ಥರ ಶೇಪಲ್ಲಿ ಬರುತ್ತಲ್ಲ ಆ ಥರದೇ ಒಂದು ಪ್ಯಾನ್ನ ತೊಗೋಬೇಕು. ಯಾಕಂದರೆ ಆ ಥರ ಒಂದು ಇದರಲ್ಲೇ ಅಪ್ಪಮ್ಮ ಏನಿದೆ ಇದು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಇದನ್ನು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಇದು ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಆಗೋಕ್ಕೆ ಇಡೋಣ. ಬಿಸಿ ಹಾಕಿದ ಮೇಲೆ ಈ ಥರ ಒಂದು ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡು ನಾವು ಎರಡೂ ಕೈಯಲ್ಲಿ ನೀಟಾಗಿ ತಿರ್ಸ್ಕೋಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರನೇ ತಿರ್ಸ್ಕೋಬೇಕು. ಎಲ್ಲ ಕಡೆ ಹಿಟ್ಟು ಹರಡಬೇಕು, ಆ ಥರ ನೀವು ತಿರ್ಸ್ಕೊಬೇಕು. ನೋಡಿ, ಇದು ತಿರ್ಸ್ತಾ ಬರಬೇಕಾದ್ರೆ ಮಧ್ಯೆ ಮಧ್ಯೆ ಹೋಲ್ ಹೋಲ್ ಥರ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಒಂದು 2 ನಿಮಿಷ ಮುಚ್ಚಿ ಇಟ್ಕೊಬಿಡೋಣ. ಮುಚ್ಚಿದ ಮೇಲೆ ನೋಡಿ, ಇದು ಈ ಥರ ರೆಡಿ ಆಗಿದೆ, ರೋಸ್ಟಾಗಿ. ಇದನ್ನ ನೀವು ಒಂದೇ ಫೋಲ್ಡ್ ಬೇಕಾದ್ರೆ ಮಾಡಿಕೊಂಡು ಒಂದೇ ಸತಿಗೆ ತಿನ್ಕೋಬೋದು. ಅಷ್ಟು ಸಾಫ್ಟಾಗಿ ಚೆನ್ನಾಗಿರತ್ತೆ ಇದು, ಅಷ್ಟು ಟೇಸ್ಟಾಗಿ ಇರತ್ತೆ. ನೋಡಿ, ಇವಾಗ ಎಷ್ಟು ನೀಟಾಗಿ ಅಪ್ಪಮ್ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಪೇಜನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ.